ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಹೊಸ ಸಂವತ್ಸರದ ಅಂದರೆ ವಿಶ್ವಾವಸು ಸಂವತ್ಸರದ ಮೊದಲ ಏಕಾದಶಿ ಚೈತ್ರ ಶುದ್ಧ ಏಕಾದಶಿ ಇದೇ ಮಂಗಳವಾರ ಎಂಟನೇ ತಾರೀಕಿನಂದು ಆಚರಿಸ್ತೇವೆ. ಈ ಏಕಾದಶಿಯನ್ನು ಕಾಮದ ಏಕಾದಶಿ ಅಂತಲೂ ಕರೀತಾರೆ. ಏಕಾದಶಿ ತಿಥಿ ಏಪ್ರಿಲ್ ಏಳನೇ ತಾರೀಕಿನ ರಾತ್ರಿ ಎಂಟು ಗಂಟೆಯಿಂದ ಏಪ್ರಿಲ್ ಎಂಟನೇ ತಾರೀಕಿನ ರಾತ್ರಿ ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೂ ಇರುತ್ತೆ. ಆಶ್ಲೇಷ ನಕ್ಷತ್ರ ಮತ್ತು ಸರ್ವಾರ್ಥ ಸಿದ್ಧಿ ಯೋಗದಿಂದ ಕೂಡಿರುತ್ತೆ. ಬೆಳಿಗ್ಗೆ ಏಳು ಐವತ್ತೈದರ ನಂತರ ಮಖ ನಕ್ಷತ್ರ ಬರುತ್ತೆ. ಈ ದಿನ ಏಕಾದಶಿಯ ಜೊತೆಗೆ ಶುಕ್ರ ಜಯಂತಿಯ ಆಚರಣೆಯನ್ನು ಸಹ ಮಾಡಬೇಕು. ಮೊದಲು ಕಾಮದ ಏಕಾದಶಿಯ ಬಗ್ಗೆ ತಿಳಿಯೋಣ. ಪ್ರತಿ ಏಕಾದಶಿಯು ತನ್ನದೇ ಆದಂತಹ ವಿಶಿಷ್ಟವಾದ ಮಹತ್ವವನ್ನು ಹೊಂದಿರುತ್ತೆ. ಪ್ರತಿ ಏಕಾದಶಿಯಲ್ಲಿ ಆ ಮಹತ್ವವನ್ನು ಕೇಳಿ ತಿಳಿಯೋದ್ರಿಂದಲೇ ನಮ್ಮ ಎಷ್ಟೋ ಪಾಪಕರ್ಮಗಳು ಕಳೆಯುತ್ತೆ ಅಂತ ಭಾಗವತ ಪುರಾಣ ಹಾಗೂ ಪದ್ಮ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಈ ಕಾಮದಾ ಏಕಾದಶಿಯ ಮಹತ್ವವನ್ನು ಕೃಷ್ಣ ಧರ್ಮರಾಯನಿಗೆ ತಿಳಿಸ್ತಾನೆ. ಅಂದರೆ ಹಿಂದೆ ದಿಲೀಪ ರಾಜ ಎನ್ನುವ ಸೂರ್ಯವಂಶಸ್ಥ ರಾಜ ತನ್ನ ಕುಲಗುರುಗಳಾಗಿದ್ದಂತಹ ವಸಿಷ್ಠ ಮಹರ್ಷಿಗಳಿಂದ ತಿಳಿದುಕೊಂಡಿರ್ತಾನೆ. ಅದನ್ನೇ ಕೃಷ್ಣ ಧರ್ಮರಾಯನಿಗೆ ತಿಳಿಸ್ತಾ ಇದ್ದಾನೆ. ಭಾಗವತ ಪುರಾಣದ ಪ್ರಕಾರ ಧರ್ಮರಾಯ ಕೃಷ್ಣನನ್ನ ಕೇಳಿರ್ತಾನೆ, ಓ ಜಗದೀಶ್ವರ, ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಕಥೆಯನ್ನ ದಯವಿಟ್ಟು ನನಗೆ ಹೇಳು. ಈ ಏಕಾದಶಿಯ ಹೆಸರೇನು? ಈ ಉಪವಾಸವನ್ನ ಮೊದಲು ಯಾರು ಆಚರಿಸಿದ್ರು? ಅದನ್ನು ಆಚರಿಸೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಸಿಗುತ್ತೆ? ಈ ರೀತಿಯಾಗಿ ಕೇಳಿದಾಗ ಕೃಷ್ಣ ದಿಲೀಪ ರಾಜ ಎನ್ನುವಂತಹ ರಾಜ ವಸಿಷ್ಠರಿಗೆ ಇದೇ ಪ್ರಶ್ನೆಯನ್ನು ಕೇಳಿದ. ಆಗ ವಸಿಷ್ಠರು ಯಾವ ರೀತಿಯಾದಂತಹ ವಿವರಣೆಯನ್ನು ನೀಡಿದ್ರು ಅದನ್ನೇ ನಾನು ನಿನಗೆ ಹೇಳ್ತೇನೆ ಅಂತ ಈ ಏಕಾದಶಿಯ ಮಹತ್ವವನ್ನು ವಿವರಿಸ್ತಾ ಇದ್ದಾನೆ. ವಸಿಷ್ಠರು ಹೇಳಿರುವ ಹಾಗೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನ ಕಾಮದ ಏಕಾದಶಿ ಎಂದು ಕರೆಯುತ್ತಾರೆ. ಕಾಮದ ಏಕಾದಶಿ ಅಂದರೆ ನಾವು ಬೇಡಿದ್ದೆಲ್ಲವನ್ನ ಕೊಡುವಂತಹ ಒಂದು ಏಕಾದಶಿ. ಅದು ಎಲ್ಲ ಸಕಲ ಪಾಪಗಳನ್ನು ನಾಶ ಮಾಡುತ್ತದೆ. ಬೆಂಕಿ ಹೇಗೆ ಕಟ್ಟಿಗೆಯನ್ನು ಸುಟ್ಟು ಬೂದಿ ಮಾಡಿಬಿಡುತ್ತೋ ಅದೇ ರೀತಿ ಕಾಮದ ಏಕಾದಶಿ ಎಲ್ಲ ಪಾಪಗಳನ್ನು ನಶಿಸುವಂತೆ ಮಾಡಿ ಪುಣ್ಯವನ್ನು ತಂದುಕೊಡುತ್ತೆ. ಆದ್ದರಿಂದ ಈ ಕಾಮದ ಏಕಾದಶಿ ಎಲ್ಲ ಏಕಾದಶಿಗಳಲ್ಲಿಯೇ ಅತ್ಯಂತ ಮಹತ್ವವಾದದ್ದು. ಈ ಏಕಾದಶಿಯ ಶ್ರೇಷ್ಠತೆಯನ್ನು ತಿಳಿಯಬೇಕಂದ್ರೆ ಈ ಒಂದು ಕಥೆಯನ್ನ ಕೇಳಲೇಬೇಕು. ಪ್ರಾಚೀನ ಕಾಲದಲ್ಲಿ ಭಾಗೀಪುರ ಎಂಬ ನಗರ ಇತ್ತು. ಅದು ಅತ್ಯಂತ ರತ್ನಗರ್ಭಿತವಾದಂತಹ ಒಂದು ರಾಜ್ಯ. ಅಲ್ಲಿ ವಿಶೇಷವಾಗಿ ವಿವಿಧ ನಾಗಗಳು ವಾಸವನ್ನು ಮಾಡ್ತಾ ಇದ್ವು. ಅದನ್ನ ಅವುಗಳ ರಾಜ ಪುಂಡರೀಕ ಎಂಬ ನಾಗರಾಜ ಆಳ್ವಿಕೆ ಮಾಡ್ತಾ ಇದ್ದ. ರಾಜ ಪುಂಡರೀಕನು ಅನೇಕ ಐಶ್ವರ್ಯಗಳನ್ನು ಹೊಂದಿದ್ದ.
ಅನೇಕ ಅಪ್ಸರೆಯರು, ಗಂಧರ್ವರು, ಕಿನ್ನರರು ಅಷ್ಟೇ ಅಲ್ಲದೆ ಇನ್ನೂ ಅನೇಕರು ಅವನ ರಾಜ್ಯದಲ್ಲಿ ವಾಸಿಸುತ್ತಾ ಇದ್ರು. ಅದೇ ನಗರದಲ್ಲಿ ಲಲಿತ್ ಮತ್ತು ಲಲಿತಾ ಎಂಬ ಗಂಧರ್ವರು ಬಹಳ ಭವ್ಯವಾದಂತಹ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇಲ್ಲಿ ಲಲಿತ್ ಮತ್ತು ಲಲಿತಾ ಇವರಿಬ್ಬರು ಗಂಡ ಹೆಂಡತಿಯರು ಹಾಗೂ ಅವರಿಬ್ಬರು ಗಂಧರ್ವರು. ಇಬ್ಬರು ಹಾಡುವುದರಲ್ಲಿ, ನೃತ್ಯವನ್ನು ಮಾಡೋದರಲ್ಲಿ ಅತ್ಯಂತ ಪ್ರವೀಣರಾಗಿದ್ದರು. ಅವರ ನಡುವೆ ಅತ್ಯಂತ ಒಂದು ಪ್ರೀತಿ, ಅನ್ಯೋನ್ಯತೆ ಸದಾಕಾಲ ಇರ್ತಾಯಿತ್ತು. ಇದು ಯಾರಿಂದಲೂ ಅವರನ್ನು ಬೇರ್ಪಡಿಸಲು ಸಾಧ್ಯವಿಲ್ಲದಷ್ಟು ಒಬ್ಬರನ್ನ ಒಬ್ಬರು ಪ್ರೀತಿಸ್ತಾ ಇದ್ರು. ಹೀಗಿರುವಾಗ ಒಮ್ಮೆ ರಾಜ ಪುಂಡರೀಕನ ಆಸ್ಥಾನದಲ್ಲಿ ಎಲ್ಲರೂ ಒಟ್ಟಾರೆಯಾಗಿ ಅಪ್ಸರೆಯರು, ಕಿನ್ನರರು, ಗಂಧರ್ವರೆಲ್ಲರೂ ಕೂಡಿ ಹಾಡನ್ನು ಹಾಡ್ತಾ ಇರ್ತಾರೆ. ಅಲ್ಲಿ ಈ ಗಂಧರ್ವನಾದಂತಹ ಲಲಿತಾ ಕೂಡ ಅವನೊಂದಿಗೆ ಹಾಡ್ತಾ ಇರ್ತಾನೆ. ಅದೇ ಸಮಯದಲ್ಲಿ ಆತನ ಹೆಂಡತಿ ಲಲಿತಾ ಅಲ್ಲಿ ಇರಲಿಲ್ಲ. ಹಾಡ್ತಾ ಇದ್ದಾಗ ಅವನಿಗೆ ಇದ್ದಕ್ಕಿದ್ದ ಹಾಗೆ ಆಕೆಯ ನೆನಪಾಗುತ್ತೆ. ಆಕೆಯ ನೆನಪಿನಲ್ಲಿಯೇ ಮುಳುಗಿ ಹೋಗಿರ್ತಾನೆ. ಅತಿಯಾದ ಕಾಮನೆಯಿಂದಾಗಿ ಅವನಿಗೆ ಅರಿವಿಲ್ಲದಂತೆ ಹಾಡುವಾಗ ತಪ್ಪು ತಪ್ಪಾಗಿ ಹಾಡ್ತಾ ಇರ್ತಾನೆ. ಅಲ್ಲಿಯೇ ಇದ್ದಂತಹ ನಾಗರಾಜ ಕಾರ್ಕೋಟಕ ಎಲ್ಲವನ್ನ ಗಮನಿಸ್ತಾ ಇರ್ತಾನೆ. ಮೊದಲೇ ಕಾರ್ಕೋಟಕ ಅತ್ಯಂತ ಕೋಪಿಷ್ಠ. ಆತ ಲಲಿತನನ್ನ ಗಮನಿಸುತ್ತಲೇ ಇದ್ದದ್ರಿಂದ ಕೊನೆಗೆ ಲಲಿತನ ಬಗ್ಗೆ ರಾಜ ಪುಂಡರೀಕನಿಗೆ ಹೋಗಿ ದೂರನ್ನ ಕೊಡ್ತಾನೆ. ರಾಜ, ಲಲಿತನು ಆ ಈ ಸಭೆಯಲ್ಲಿ ಹೆಂಡತಿಯ ಧ್ಯಾನದಲ್ಲೇ ಮುಳುಗಿದ್ದಾನೆ, ಆತನ ರಾಗ ಲಯ ಎಲ್ಲವೂ ಸಹ ತಪ್ಪುತ್ತಾ ಇದೆ ಅಂತ ಹೇಳ್ತಾನೆ. ಇದನ್ನ ಕೇಳಿದಂತಹ ರಾಜ ಪುಂಡರೀಕ ವಿಪರೀತವಾಗಿ ಕೋಪಗೊಂಡು ಆ ಕೋಪದಿಂದಲೇ ಅವನನ್ನ ಶಪಿಸಿಬಿಡ್ತಾನೆ. ಓ ದುಷ್ಟನೇ, ನನ್ನ ಮುಂದೆ ಹಾಡುತ್ತಿದ್ದಾಗಲೂ ಹೆಣ್ಣಿನ ನೆನಪಿನಲ್ಲಿಯೇ ಇದ್ದೀಯಾ? ಛೇ, ಎಂತಹ ಬೇಜವಾಬ್ದಾರಿ ನಿನ್ನದು. ನೀನು ನರಭಕ್ಷಕ ರಾಕ್ಷಸನಾಗುತ್ತೀಯಾ ಮತ್ತು ನಿನ್ನ ಕರ್ಮದ ಪರಿಣಾಮಗಳನ್ನು ನೀನು ಭಯಂಕರವಾಗಿ ಅನುಭವಿಸುತ್ತೀಯಾ ಅಂತ ಹೇಳಿ ಶಾಪವನ್ನು ಕೊಟ್ಟು ಬಿಡ್ತಾನೆ. ತಕ್ಷಣವೇ ರಾಜ ಪುಂಡರೀಕನ ಶಾಪದಿಂದಾಗಿ ಗಂಧರ್ವನಾಗಿದ್ದಂತಹ ಲಲಿತ ಉಗ್ರ ರಾಕ್ಷಸನಾಗಿ ರೂಪಾಂತರಗೊಳ್ತಾನೆ. ನೋಡುತ್ತಿದ್ದಂತೆ ಅವನ ಮುಖ ದೈತ್ಯವಾಗುತ್ತಾ ಹೋಯಿತು. ಆತನ ಕಣ್ಣುಗಳು ಸೂರ್ಯ ಮತ್ತು ಚಂದ್ರರಂತೆ ಹೊಳೆಯಲು ಪ್ರಾರಂಭಿಸಿದವು. ಬಾಯಿಂದ ಉಗ್ರವಾದ ಬೆಂಕಿಯ ಜ್ವಾಲೆಗಳು ಬರುತ್ತಿದ್ದವು. ಆತನ ಮೂಗು ಪರ್ವತದ ಗುಹೆಯಷ್ಟು ದೊಡ್ಡದಾಯಿತು. ಕುತ್ತಿಗೆ ಪರ್ವತದಂತೆಯೇ ಕಾಣಿಸಿಕೊಳ್ಳುತ್ತಾ ಇತ್ತು. ತೋಳುಗಳು ಎರಡು ಯೋಜನಗಳಷ್ಟು ಉದ್ದವಾದವು. ಈ ರೀತಿಯಾಗಿ ಅವನ ದೇಹ ಎಂಟು ಯೋಜನಗಳಷ್ಟು ಉದ್ದವಾಗಿ ಬೆಳೆಯುತ್ತಾ ಇತ್ತು. ಈ ರೀತಿಯಾಗಿ ದೈತ್ಯ ರಾಕ್ಷಸನಾಗಿ ಆತ ಕಾಡಿನಲ್ಲಿ ಸುತ್ತತೊಡಗಿದನು. ದಿನೇ ದಿನೇ ಆತನ ದುಃಖ ಹೆಚ್ಚಾಗುತ್ತಲೇ ಹೋಯಿತು. ತನ್ನ ಪ್ರೀತಿಯ ಲಲಿತನ ಈ ಸ್ಥಿತಿಯನ್ನು ನೋಡಿ ಆತನ ಹೆಂಡತಿ ಲಲಿತಾ ಅಪಾರ ದುಃಖದಿಂದ ಬಳಲ್ತಾ ಇದ್ದಳು. ಆಕೆಯು ಅವನ ಹಿಂದೆಯೇ ತಿರುಗುತ್ತಾ ಇದ್ದಳು. ತಾನು ಎಲ್ಲಿಗೆ ಹೋಗಬೇಕು, ತನ್ನ ಗಂಡನ ಮೋಕ್ಷಕ್ಕಾಗಿ ಏನನ್ನ ಮಾಡಬೇಕು ಎಂದು ಪ್ರತಿನಿತ್ಯವೂ ಯೋಚಿಸಿ ಯೋಚಿಸಿ ಕೃಶಳಾಗಿ ಹೋಗಿದ್ದಳು. ಈ ನರಕದಂತಹ ದುಃಖದಿಂದ ನಾನು ಯಾವ ವಿಧಾನದಿಂದ ನನ್ನ ಗಂಡನಿಗೆ ಮುಕ್ತಿಯನ್ನು ಕೊಡಿಸಬೇಕು, ಹೀಗೇ ಯೋಚಿಸುತ್ತಿರುವಾಗ ಲಲಿತನು ರಾಕ್ಷಸನಾದ್ರಿಂದ ದಟ್ಟವಾದ ಕಾಡುಗಳಲ್ಲಿ ವಾಸಿಸುತ್ತಾ ಅನೇಕ ರೀತಿಯ ಪಾಪಗಳನ್ನು ಮಾಡುತ್ತಲೇ ಇದ್ದ.
ಅವನ ಹೆಂಡತಿ ಲಲಿತಾ ಕೂಡ ಅವನನ್ನು ಹಿಂಬಾಲಿಸಿ ಅವನ ಸ್ಥಿತಿಯನ್ನು ನೋಡಿ ದುಃಖಿಸ್ತಾ ಇದ್ಲು. ಹೀಗಿರುವಾಗ ಒಮ್ಮೆ ಆಕೆ ತನ್ನ ಗಂಡನನ್ನು ಹಿಂಬಾಲಿಸುತ್ತಿರುವಾಗ ವಿಂಧ್ಯಾಚಲ ಪರ್ವತವನ್ನು ತಲುಪುತ್ತಾಳೆ. ಆ ಸ್ಥಳದಲ್ಲಿ ಶೃಂಗಿ ಮುನಿಯ ಆಶ್ರಮವನ್ನು ನೋಡಿದಳು. ತಕ್ಷಣವೇ ಆಶ್ರಮಕ್ಕೆ ಹೋಗಿ ಋಷಿಗಳನ್ನು ಕಂಡು ನಮಸ್ಕರಿಸಿ ವಿನಮ್ರವಾಗಿ ಪ್ರಾರ್ಥಿಸಲು ಪ್ರಾರಂಭಿಸಿದಳು. ಓ ಮಹರ್ಷಿಗಳೇ, ನಾನು ಲಲಿತಾ, ವೀರಧನ್ವನೆಂಬ ಗಂಧರ್ವನ ಮಗಳು. ನನ್ನ ಗಂಡ ಲಲಿತಾ ರಾಜ ಪುಂಡರೀಕನ ಶಾಪದಿಂದ ಭಯಾನಕ ರಾಕ್ಷಸನಾಗಿದ್ದಾನೆ. ಇದರಿಂದ ಅಪಾರ ನೋವನ್ನು ಅನುಭವಿಸುತ್ತಾ ಇದ್ದಾನೆ. ನನ್ನ ಗಂಡನ ದುಃಖದಿಂದ ನಾನೂ ಸಹ ತುಂಬ ದುಃಖಿತಳಾಗಿದ್ದೇನೆ. ಮಹರ್ಷಿಗಳೇ, ದಯಮಾಡಿ ಅವನಿಗೆ ರಾಕ್ಷಸದ ರೂಪವನ್ನು ತೊಡೆದು ಹಾಕಲು ಏನಾದರೂ ಉತ್ತಮ ಪರಿಹಾರವನ್ನು ಹೇಳಿ ಅಂತ ವಿನಮ್ರವಾಗಿ ಪ್ರಾರ್ಥಿಸ್ತಾಳೆ. ಆಕೆಯ ಕಥೆಯನ್ನು ಕೇಳಿದಂತಹ ಶೃಂಗ ಮಹರ್ಷಿಗಳು, ಓ ಮಗಳೇ, ಚಿಂತಿಸಬೇಡ. ಇದಕ್ಕೆ ಸರಿಯಾದ ಮಾರ್ಗವೆಂದರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಆಚರಣೆ. ಅದನ್ನು ಕಾಮದಾ ಏಕಾದಶಿ ಎಂದು ಕರೆಯುತ್ತಾರೆ. ಆ ದಿನ ಉಪವಾಸವನ್ನು ಆಚರಿಸಿ ಭಗವಂತನನ್ನು ಆರಾಧಿಸುವುದರಿಂದ ಜೀವಿಗಳ ಎಲ್ಲ ಪಾಪಗಳು ಕಳೆದು ಅವರ ಆಸೆಗಳು ಬೇಗನೆ ಈಡೇರುತ್ತವೆ. ನೀನು ಆ ಏಕಾದಶಿಯನ್ನು ಆಚರಿಸಿ ಉಪವಾಸದ ಪುಣ್ಯವನ್ನು ನಿನ್ನ ಪತಿಗೆ ನೀಡಿದರೆ ಅವನು ಸುಲಭವಾಗಿ ರಾಕ್ಷಸ ರೂಪದಿಂದ ಮುಕ್ತನಾಗ್ತಾನೆ ಮತ್ತು ರಾಜನ ಶಾಪವೂ ಸಹ ಶಾಂತವಾಗುತ್ತದೆ ಎಂದು ಹೇಳ್ತಾರೆ. ತನ್ನ ಗಂಡನಿಗೋಸ್ಕರ ಎಂತಹ ತ್ಯಾಗವನ್ನಾದರೂ ಮಾಡಲು ಸಿದ್ಧ, ದಯಮಾಡಿ ಈ ಒಂದು ಉಪವಾಸದ ಆಚರಣೆ ವಿಧಾನವನ್ನು ನನಗೆ ತಿಳಿಸಿಕೊಡಿ ಅಂತ ಶೃಂಗ ಮಹರ್ಷಿಗಳಲ್ಲಿ ವಿನಮ್ರದಿಂದ ಕೇಳ್ಕೊಳ್ತಾಳೆ. ಆಕೆಗೆ ಮಹರ್ಷಿಗಳು ಏಕಾದಶಿಯ ವ್ರತಾಚರಣೆ ವಿಧಾನವನ್ನು ಸೂಚಿಸ್ತಾರೆ. ಆ ಋಷಿಗಳ ಸಲಹೆಯಂತೆ ಲಲಿತಾ ಭಕ್ತಿಯಿಂದ ಉಪವಾಸವನ್ನು ಮಾಡಿ ದ್ವಾದಶಿಯ ದಿವಸ ಬ್ರಾಹ್ಮಣರ ಮುಂದೆ ತನ್ನ ಪತಿಗೆ ತನ್ನ ಉಪವಾಸದ ಫಲವನ್ನು ನೀಡಿ ದೇವರನ್ನು ಪ್ರಾರ್ಥಿಸಲು ಪ್ರಾರಂಭಿಸ್ತಾಳೆ. ಓ ದೇವರೇ, ನನ್ನ ಪತಿಗೆ ನಾನು ಆಚರಿಸಿದ ಉಪವಾಸದ ಫಲಗಳು ಸಿಗಲಿ, ಆಗ ಅವರು ಬೇಗನೆ ಈ ರಾಕ್ಷಸ ರೂಪದಿಂದ ಮುಕ್ತರಾಗುವಂತಾಗಲಿ ಎಂದು ಶ್ರದ್ಧಾಭಕ್ತಿಯಿಂದ ಭಗವಂತನಲ್ಲಿ ಬೇಡಿಕೊಳ್ತಾಳೆ. ಏಕಾದಶಿಯ ಫಲದಿಂದ ಆಕೆಯ ಪತಿ ರಾಕ್ಷಸ ರೂಪದಿಂದ ಮುಕ್ತನಾಗಿ ತನ್ನ ದೈವಿಕ ರೂಪವನ್ನು ಪಡೆದುಕೊಂಡ. ಪತಿ ಪತ್ನಿಯರಿಬ್ಬರೂ ಸಹ ಶೃಂಗ ಮಹರ್ಷಿಗಳಿಗೆ ಧನ್ಯವಾದವನ್ನು ಸೂಚಿಸಿ ವಿಷ್ಣು ಲೋಕಕ್ಕೆ ಹಿಂತಿರುಗಿದರು. ಹೇ ಧರ್ಮರಾಯ, ಈ ಉಪವಾಸವನ್ನು ನಿಯಮಿತವಾಗಿ ಆಚರಿಸೋದ್ರಿಂದ ಎಲ್ಲ ಪಾಪಗಳು ನಾಶವಾಗತ್ತೆ. ಈ ಉಪವಾಸದ ಪುಣ್ಯದಿಂದ ಮನುಷ್ಯ ಬ್ರಹ್ಮ ಹತ್ಯಾದಿ ದೋಷಗಳಿಂದ ಮತ್ತು ಸಕಲ ಪಾಪಗಳಿಂದ ಮುಕ್ತನಾಗ್ತಾನೆ. ಜಗತ್ತಿನಲ್ಲಿ ಇದಕ್ಕಿಂತ ಉತ್ತಮವಾದಂತಹ ಉಪವಾಸ ಬೇರೆ ಒಂದಿಲ್ಲ. ಇದರಲ್ಲಿ ಇನ್ನೂ ಮುಖ್ಯವಾದಂತಹ ಒಂದು ವಿಷಯ ಅಂದರೆ, ಯಾರೆಲ್ಲ ಈ ವ್ರತಕಥೆಯನ್ನು, ಇದರ ಶ್ರೇಷ್ಠತೆಯನ್ನು ಕೇಳುತ್ತಾರೋ ಹಾಗೂ ಓದುತ್ತಾರೋ ಅವರೆಲ್ಲರಿಗೂ ಸಹ ಅನಂತ ಅನಂತವಾದಂತಹ ಉತ್ತಮ ಫಲಗಳನ್ನು ಪಡೀತಾರೆ. ಒಟ್ಟಾರೆಯಾಗಿ ನೋಡೋದಾದರೆ ಒಬ್ಬ ಜೀವಿ ತನ್ನ ಸಂತೋಷದ ಬಗ್ಗೆ ಯೋಚಿಸೋದು ಕೆಟ್ಟದ್ದಲ್ಲ. ಆದರೆ ಕೆಲವೊಮ್ಮೆ ಅಂತಹ ಆಲೋಚನೆ ಅವನ ಜವಾಬ್ದಾರಿಗಳನ್ನು ಬೇರೆಡೆ ತಿರುಗಿಸುವಂತ ಆಗಬಾರದು. ಇದರಿಂದಾಗಿ ಅವನು ಭೀಕರವಾಗಿ ಬಳಲಬೇಕಾಗತ್ತೆ. ಪ್ರತಿಯೊಂದು ಕೆಲಸವನ್ನ ನಿರ್ದಿಷ್ಟ ಸಮಯದಲ್ಲಿ ಜವಾಬ್ದಾರಿಯುತವಾಗಿ ನಿರ್ವಹಿಸಬೇಕು. ಇಲ್ಲಿ ಗಂಧರ್ವ ಲಲಿತನೂ ಕೂಡ ಹಾಗೆ ತನ್ನ ಕರ್ತವ್ಯವನ್ನ ಮರೆತಿದ್ದರಿಂದಲೇ ಶಾಪದಿಂದ ರಾಕ್ಷಸನಾದ, ಮತ್ತೆ ಅದರಿಂದಲೇ ದುಃಖದಿಂದ ಬಳಲುವಂತಾದ. ಆದರೆ ಭಗವಂತನಾದಂತಹ ಶ್ರೀಹರಿಯ ಕೃಪೆಯಿಂದ ಮತ್ತು ಏಕಾದಶಿಯ ಆಚರಣೆಯಿಂದ ಆತ ಮೊದಲಿನಂತೆ ಗಂಧರ್ವನಾದ. ಏಕಾದಶಿ ವ್ರತಾಚರಣೆ ವಿಧಾನ. ಏಳನೇ ತಾರೀಕು ದಶಮಿ ಒಪ್ಪೊತ್ತು, ಎಂಟನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ, ಒಂಬತ್ತನೇ ತಾರೀಕಿನ ದ್ವಾದಶಿ ಪಾರಣೆ. ಏಕಾದಶಿಯ ದಿವಸ ಇರುವಂತಹ ಶುಭ ಮುಹೂರ್ತಗಳು. ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡೋರೇ ಆದರೆ ಬೆಳಿಗ್ಗೆ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ. ಅದಾದ ನಂತರ ಅಮೃತಕಾಲ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ಹನ್ನೊಂದು ನಿಮಿಷದವರೆಗೆ. ಇವತ್ತಿನ ದಿವಸ ಈ ಆದಷ್ಟು ಏಳು ಗಂಟೆ ಹನ್ನೊಂದು ನಿಮಿಷದ ಒಳಗಡೆ ನೀವು ಪೂಜೆಯನ್ನು ಮುಗಿಸ್ಕೊಳ್ಳಿ. ಅದಾದಮೇಲಿಂದ ಶುಭ ಮುಹೂರ್ತ ಅಥವಾ ಶುಭ ಸಮಯ ಅನ್ನೋದು ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಮಧ್ಯಾಹ್ನದವರೆಗೂ ಸಹ ಆಲ್ಮೋಸ್ಟ್ ಹಾಗೆ ಇರೋದ್ರಿಂದ ಆದಷ್ಟು ಏಳು ಗಂಟೆ ಹನ್ನೊಂದು ನಿಮಿಷದ ಒಳಗಡೆ ಏಕಾದಶಿಯ ಪೂಜೆಯನ್ನು ಮುಗಿಸಿ. ಈ ಏಕಾದಶಿಗೆ ಮುಂಚೆ ನಾವು ದಶಮಿಯ ದಿವಸವೇ ಪೂಜೆಯನ್ನು ಮಾಡಿ ಒಪ್ಪೊತ್ತಿನ ಮೂಲಕ ಏಕಾದಶಿ ವ್ರತಕ್ಕೆ ಸಿದ್ಧರಾಗಬೇಕು. ಏಕಾದಶಿಯ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮುಗಿಸಿ ಮೊದಲು ಮನೆ ದೇವರಿಗೆ ಪೂಜೆಯನ್ನು ಮಾಡಿ ನಂತರ ವಿಘ್ನೇಶ್ವರನಿಗೆ ನಮಿಸಿ ದಶಾವತಾರದ ಯಾವುದೇ ವಿಷ್ಣುವಿನ ರೂಪಕ್ಕಾದರೂ ಸಹ ಪೂಜೆಯನ್ನು ಮಾಡ್ಬೋದು. ತುಪ್ಪದ ದೀಪವನ್ನು ಹಚ್ಚಿ ನಂತರ ನಾವು ದೇವರಲ್ಲಿ ಸಂಕಲ್ಪವನ್ನು ಮಾಡಬೇಕು. ಮೊದಲು ಯಥಾಶಕ್ತಿ ಯಥಾನುಕೂಲ ಏಕಾದಶಿ ಎಂದು ಉಪವಾಸವಿದ್ದು ನಿನ್ನ ಸೇವೆಯನ್ನು ಮಾಡ್ತೇನೆ, ಅದಕ್ಕೆ ಶಕ್ತಿಯನ್ನು ಕೊಡು ಅಂತ ಭಗವಂತನಲ್ಲಿ ಸಂಕಲ್ಪ ಮಾಡಿಕೊಳ್ಬೇಕು. ನಂತರ ವಿಷ್ಣು ಪಾದಕ್ಕೆ ತುಳಸಿಯ ಅರ್ಚನೆಯನ್ನು ಮಾಡಬೇಕು. ಇಂದು ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ, ಶ್ರೀಹರಿ ಸ್ತೋತ್ರ, ದಶಾವತಾರ ಸ್ತೋತ್ರ, ರಾಮರಕ್ಷಾ ಸ್ತೋತ್ರ, ರಾಮ ಭುಜಂಗ ಸ್ತೋತ್ರ ಎಲ್ಲವನ್ನ ನಾವು ಪಠಿಸಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಮಗೆ ಯಾವೆಲ್ಲ ಶ್ಲೋಕಗಳು ಬರುತ್ತೆ ಅದನ್ನು ಭಕ್ತಿಪೂರ್ವಕವಾಗಿ ಭಗವಂತನಿಗೆ ಹೇಳ್ಬೋದು. ಹಾಗೆ ಲಕ್ಷ್ಮೀ ಸಮೇತವಾಗಿ ವಿಷ್ಣುವನ್ನು ಆರಾಧಿಸಬೇಕು. ಇವತ್ತಿನ ದಿವಸ ಯಾರಿಗೆಲ್ಲ ಪೂರ್ಣವಾಗಿ ಉಪವಾಸ ಇರೋದಕ್ಕೆ ಸಾಧ್ಯವಿಲ್ಲ ಅವರು ಬೇಯಿಸದೇ ಇರುವಂತಹ ಅವಲಕ್ಕಿಯನ್ನು, ಹಣ್ಣು, ಹಾಲುಗಳ ಹಾಲನ್ನು ಸೇವಿಸ್ಬೋದು. ಈ ದಿನ ವಿಷ್ಣುವಿಗೆ ಅರಿಶಿಣದ ಹೂವು, ತುಳಸಿಯನ್ನು ಸಮರ್ಪಿಸಬೇಕು. ಭಗವಂತನಿಗೆ ಹಣ್ಣಿನ ನೈವೇದ್ಯವಷ್ಟೇ ಮಾಡಬೇಕು. ಈ ರೀತಿಯಾಗಿ ಏಕಾದಶಿ ವ್ರತಾಚರಣೆಯನ್ನು ಮಾಡೋದ್ರಿಂದ ಸಂಪತ್ತು, ಜ್ಞಾನ, ಐಶ್ವರ್ಯ, ಆಯಸ್ಸು, ಆರೋಗ್ಯ ಎಲ್ಲವೂ ಸಹ ವೃದ್ಧಿಸುತ್ತದೆ. ಒಂಬತ್ತನೇ ತಾರೀಕು ಬುಧವಾರ ದ್ವಾದಶಿಯಂದು ಬೆಳಗ್ಗೆ ಸ್ನಾನ ಪೂಜೆಯನ್ನು ಮುಗಿಸಿ ಭಗವಂತನಿಗೆ ದ್ವಾದಶಿ ನೈವೇದ್ಯವನ್ನು ಸಮರ್ಪಿಸಿ ನಂತರ ಬೆಳಿಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷದ ಬಳಿಕ ದ್ವಾದಶಿ ಪಾರಣೆಯನ್ನು ಮಾಡಬಹುದು.
ಈ ದಿನ ಅನ್ನವನ್ನು ತಿಂದರೆ ದಾರಿದ್ರ್ಯ ಉಂಟಾಗುತ್ತೆ. ಸಾಕ್ಷಾತ್ ಲಕ್ಷ್ಮೀದೇವಿಯೇ ಏಕಾದಶಿಯಂದು ಯಾರು ಅನ್ನವನ್ನು ಸೇವಿಸ್ತಾರೋ ಅಂತಹವರ ಮನೆಯಲ್ಲಿ ತಾನು ನೆಲೆಸೋದಿಲ್ಲ ಅಂತ ಹೇಳಿರೋದನ್ನ ಏಕಾದಶಿ ವ್ರತಕಥೆಗಳಲ್ಲಿ ನಾವು ತಿಳಿಬಹುದು. ಈ ದಿವಸ ಅಕ್ಕಿ, ರಾಗಿ, ಜೋಳ, ಗೋಧಿ ಇದ್ಯಾವುದನ್ನು ಸೇವಿಸೋದಿಲ್ಲ. ಹಾಗೆ ಯಾವುದೇ ರೀತಿಯಾದಂತಹ ಕಾಳುಗಳನ್ನು ಸಹ ತಿನ್ನಬಾರದು. ಈ ಒಂದು ಏಕಾದಶಿ ಹೆಸರೇ ಸೂಚಿಸುವ ಹಾಗೆ ನಾವು ಬೇಡಿದ್ದನ್ನು ಕೊಡುವಂತಹ ಏಕಾದಶಿ. ಹಾಗಾಗಿ ಕಾಮದಾ ಏಕಾದಶಿ ದಿವಸ ಪ್ರತಿಯೊಬ್ಬರು ಯಥಾನುಕೂಲ ಯಥಾ ಶಕ್ತಿಯಿಂದ ಶ್ರದ್ಧಾಭಕ್ತಿಯಿಂದ ಭಗವಂತನನ್ನು ಆರಾಧಿಸೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಸಿದ್ಧಿಸತ್ವೆ. ಇವತ್ತಿನ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.